ಪಂಡ ನಿಜವಾತ ಭಾಗ್ಯವಲ್ಪರು ಎಂದ ಲೆಕ್ಕ ದಾಯ ಬೋಡಾತ್ರಿ ನಾಗವು ಪ್ರಧಾನವಾಣ ಸುರೂತ ಪರ್ಬನೇ ಕೊರಿಯರು ಚೌತಿ ಕೊಣತ್ತ ತೊಳಿಯತ್ತ ಗಣಪತಿ ದೇವರಿಗೆ ಆರಾಧನೆ ಮಲ್ತೊಳಿಯತ್ತ ದುರ್ಗಾದೇವಿನ ನವರಾತ್ರಿ ಭತ್ತ ತೊಳಿಯತ್ತ ರಾಮನವಮಿ ಭತ್ತ ತೊಳಿಯತ್ತ ಚತುರ್ದಶಿ ಭತ್ತ ತೊಳಿಯತ್ತ ದಾಯಿ ನಾಗರ ಪಂಚಮಿಯೇ ಪ್ರಧಾನವಾತ ಪರ್ಬಾ ಪಂಪುನವು ಸುರುವಾಗುಳು ಎಂದು ಕೇಳ ನಾಗದೇವರಿ ಜಾಂಡೇ ಈ ಲೋಕ ದಾಯಿತ ಮಲ್ತಿಯರ್ಲಾ ಸಾಧ್ಯ ಪ್ರಧಾನವಾದು ನಾಗ ಪಣಪುರ ಆ ಸಂತಾನು ನಮ್ಮ ಭತ್ತತ ಆ ಐಕಬೋಡಾತ್ ನಂಕಬೋದರು ನಾಗರಿಕ ನಾಗರಿಕ ಪಣ ಶಬ್ದ ಒಂದು ನಾಗನ ಕುಲತಕ್ ನಮ್ಮ ಐಕಬೋಡಾತು ನಾಗರಿಕ ಪಂಪುರಂಚಿನ ಶಬ್ದ ಭತ್ತ ನಾಗರಿಕರು ನಾವು ಅಂಚಿನ ಪ್ರಧಾನವಾಗಿ ನೆಂಚಿನ ಆ ನಾಗದೇಬರನ ಆರಾಧನೆ ನಮ್ಮ ಮಣ್ಣು ದಾಹಮಲ್ಪುಡು ಒಂದು ಕೆಂಡ ಮಣ್ಣುಗಲ ನಾಗದೇಬರುಗಲ ಅವಿನಾಭಾವಿನ ಸಂಬಂಧ ಎಂದು ಕೆಂಡ ಇನಿ ಈ ಕ್ಷಣ ಮುಟ್ಟಲ ತನ್ನ ಸಾವಿರ ಜಡೆತ್ತ ಮಿತ್ತ ಆ ಭೂಮಿನ ನೀರು ಪತ್ತೊಂದು ದೀರ್ಧಪಿಪ್ಪನ ಏರು ಕೆಂಡ ಅವು ಆಸುಕಿ ನಾಗೇ ಅಂಚಿನ ಪುತರು ನಂಕ ಬರ್ಪುಂಡು ಅಂಚಿನ ಮಹಾನಾಗ ಸ್ವರೂಪದ ಉಂಜಿ ಶಕ್ತಿ ಇತೇ ಮಣ್ಣುಡಿ ಆರಾಧನೆ ಮಲ್ತದ ಕಲ್ತು ನಕ್ ಪಣದೇರು ಪೂರ ಬೊಂಡ ಇತ ಪೂರ ನೆ ಇತ ಪೂರ ಪೇರು ಪೊಕ್ಕೇ ಮಣ್ಣುಡಿ ಹಾಲಾದುಕೊಂಡತ್ತ ಕಲ್ತು ನಕಲು ಪಣಪ ಅಂಡ ನಮ್ಮ ತುಂಬದ ಅಕ್ಕ ಏರ್ಲ ಹೆಚ್ಚ ಕಲ್ತುತಿದ್ದ ಅಕ್ಳಿಗೆ ಜ್ಞಾನ ಗೊತ್ತಿತ್ತಂದ್ರೆ ವಿಜ್ಞಾನ ಗೊತ್ತಿದ್ದ ಅಂಡ್ರೆ ದಾಯವೋಡಾತ ಈತ ಪೇರ ಈತ ಆ ಬೊಂಡದ ನೀರನ್ನು ಪೂರ ಭೂಮಿಗೆ ಸೇರ್ಸಾಯ ಅಂದ ಕಂಡ ಈತ ನೆಟ್ಟ ಉಷ್ಣು ಇತ್ತ ಆ ಭೂಮಿ ದಾಯ್ತ ಉಂಡು ಆ ಮಣ್ಣದಾಯ್ತ ಉಂಡು ಅವು ತಂಪಾವುಡು ಪಂಪ ನಂಚಿನ ಉದ್ದೇಶವಾದ ಕೇವಲವಾದ ಬರ್ಸದ ನೀರು ಯಾರು ಜೀ ಮೇವತ್ತು ಮೇಲದ ಉಷ್ಣ ಅಂಡ ಏರ್ಲಾ ಮೆತ್ತ ಕಡ್ಡೂ ನೀರು ಪಾಡು ಜರೀ ಒಂದು ಗ್ಲಾಸ್ ಪೇರು ಪರ್ಲ ಮಗ ಅಂದ್ರೆ ಪಂಪೀರಪ್ಪ ಒಂಜಿ ಬೊಂಡ ಪರ್ಲ ಮಗ ಅಂದ್ ಪಣಪೇರಪ್ಪೆ ಚೂರು ಚೀಯಲೆತ್ತೋಣಾ ಅಂದ್ ಪಣಪೇರಪ್ಪೆ ದಾಯೇ ಶರ್ರದ ಉಳಾಯಿ ತಂಪಾವುಡು ಪಣಪು ಉದ್ದೇಶ ಅಂಚನೆ ಭೂಮಿನ ಹುಳಾಯಿ ಇಪ್ಪನಂಚಿನ ಮಾತ ವಿಧವಾಯಂಚಿನ ವಿಷ ವಸ್ತುಗಳು ದಾಯ್ತ ಉಂಡು ವಿಷ ಜೀವಿಗಳು ದಾಯ್ತ ಉಂಡು ವಿಷ ಜಂತು ದಾಯ್ತ ಉಂಡು ವಿಷ ದಾಯ್ತ ಉಂಡು ಇಂದು ಪೂರ ವಿಷತ್ತ ಅಂಶ ಕಡಿಮೆ ಆಡು ಅಂಡ ಆಟಿ ಆಪುನಂಚಿನ ಆ ತಿಂಗಳು ದಾಯ್ತ ಉಂಡು ಆ ತಿಂಗಳು ಆಯ್ನಾತು ಭೂಮಿಗೂ ಮಣ್ಣು ಪೋತು ನೀರು ಬೊಂಡ ಇಂಚಿನ ತಂಪುದ ಸಮಾನವಾಯಿ ಅಮೃತ ಸಮಾನವಾಯಿನ ವಸ್ತು ಪೋತು ಸೇರು ಐಕ್ಯಪಡಾತು ನಾಗರ ಪಂಚಮಿ ಪಂಪನಂಚಿನ ಪರ್ವನು ದುಂಬುದಕ್ಕೂ ವಿಶೇಷವಾದ ನನಗೆ ಸೂಚನೆ ಕೊಡ್ತೀನಿ ಮಲ್ತೊಂದು ಬಲೆ ಪಂಡದು ಪಾತ ಕೊರಿಯೇನು ಅಪಗ ಪಾಡ್ ನಂಚಿನ ಬೊಂಡಾ ಬೊಂಡಾತಿಪ್ಪು ಪೋತು ಮಣ್ಣುಗು ಸೇರತ್ತ ಈ ಪ್ರದೋಷಿಪ್ಪು ನಂಚಿನ ಮಾತ ರೀತಿಯ ನಂಚಿನ ವಿಷದಾಯ್ತ ಉಂಡು ಅವು ಪೂರ ನಿವಾರಣೆ ಆತ ಅಮೃತ ಸಮಾನವಾಯಿ ನಂಚಿನ ಬುಳೆ ಬಂಗಾರದ ಬುಳೆ ನಮ್ಮ ಕೈಕತಿರ ಸಾಧ್ಯ ನನ್ನ ದುಂಬುದ ಕಾಲುಡು ಅವು ಅತ್ತಂದೆ ನರಮನಿ ಪಂಪು ನಂಚಿನ ಈ ನಮ್ಮದಾಯ್ತ ಉಳ್ಳ ಇಂದು ಪೂರ ಏನಡದು ಬತ್ತ ಈ ಸಂಪತ್ತು ನಂಕ್ ಈ ಶರೀರ ಹೊಲ್ಪಡೆದು ಬತ್ತನ ನಂಕ ಇಂದು ದೇಬೆರ್ನ ಅನುಗ್ರಹ ಸಂಪತ್ತು ಹೊಲ್ಪಡೆದು ಬತ್ತನ ನಂಕ ದೇಬೆರ್ನ ಅನುಗ್ರಹ ಈತ ಎಡ್ಡ ರೀತಿ ನಿಂಚಿನ ಆರೋಗ್ಯಯುತವಾದ ನಿಂಚಿನ ಶರೀರ ಹೊಲ್ಪಡೆದು ಪ್ರಾಪ್ತ ಅಂಡ ನಂಕ ಇಂದು ದೇಬೆರ್ನ ಅನುಗ್ರಹ ನಮ್ಮ ಈತ ಪೂರ ಬೆಲ್ಪ ಇಲ್ಲ ಬೋಡ ನಿಂಚಿನ ಪೂರ ವ್ಯವಸ್ಥೆ ಮಲ್ತೊಂದ ಇಂದು ಪೂರ ಒಲ್ಪಡದು ಭತ್ತನ ಕೆಂಡ ಇಂದು ಪೂರ ದೇವೇರ ಅನುಗ್ರಹ ಏರ್ಲ ಪುಟ್ಟದು ಬನ್ನಗನೆ ಕೈಟ್ ಪತ್ತೊಂದು ಭತ್ತನ ಕ್ಲಿಯರ್ಲ ಇಜ್ಜಿ ವಾಪಾಸ್ ಪೋನಗಲ ಅಂಚನೆ ಪುರ ವಾಪಸ್ ಯಾನೆ ಇತ್ತು ಯಾನ ಮಲ್ತನೇನು ಯಾನೇ ಕೊಂಡೋ ಪೆ ಒಂಜಿ ಸೂಜಿದ ಕೊಡಿದಾತಲ ಏರುಗಲ ಕೊಂಡೋ ಏರ್ಲಾ ಸಾಧ್ಯ ಅಪಗ ಮೂಳಿತ್ತು ನಾವು ಏರ್ನೋವು ದುಂಬೆ ಇತ್ತುಂಡು ನಮ ಒಂಜಿ ಚೂರು ಪೊರ್ತು ಅನುಭವಿಸಾಯ ಅವಕ್ಕ ನಣಲ ಇಪ್ಪುಂಡು ನಮ ಪೋಯಿ ಬುಕ್ಕಲ ಅಪಗ ಇಂದು ಏರ್ನವು ಇಂದು ದೇಬೇರ್ ನೋವು ದೇಬೆರ್ನಕು ಒಂಜಿ ಚೂರು ಪೊರ್ತು ನ ಕೈಟ್ ಇಪ್ಪಡೂ ಪಂಡದು ಕೊರಿಯೇರಿ ಒಂಜಿ ಎಲ್ಲಿಯ ಬಾಲೆ ಉಳ್ಳಿಯಿಂದ ಅಂಡ ಆ ಬಾಲೆಗೆ ಒಂಜಿ ಪರಂದು ರಡ್ಡು ಪರಂದು ಆಯ್ಕೆ ಕೈಟ್ ಕೊರದು ಕೂಡ ಮಲ್ಲಕ್ಳು ಕೇಣಿ ಕೊರಲ ಮಗ ಆ ಪಂಡದು ದಾಯೆಣೇರು ಮಲ್ಲಕ್ಲೆಗ ಬೋಡಿನವು ಆ ಬಾಲೆಗ ಕೊರ್ಪುಂಚಿನ ಮನಸ್ಸು ಉಂಡೋ ಇಜ್ಜೋ ಪಂಡ ಆ ಬಾಲೆ ವಾಪಸ್ ಆ ಪರಂದು ಮಲ್ಲಕ್ಲಿನ ಕೈಕ್ ಕೊರಲಾ ಇಂಕೋಡ್ಚಿಯೇ ದೀಡು ಅಂದ ಪಂಟು ಅಂಚನೆ ದೇಬೇರು ಅಂಚನೆ ದೇವೇರು ಮಾತೇ ನಮ್ಮ ಕೈಕ್ ಕೊರಿಯರು ದಾಹಿತ ಈತು ಫಲವಸ್ತು ಆತಿಪ್ಪು ಪರಂದಾತಿಪ್ಪು ಪೂವತಿ ಈ ಪೂಕು ವಿವಿಧ ರೀತಿಯ ಬಣ್ಣಾತ ಇಟ್ಟು ಕಮ್ಮಿನ ಏರಿ ದಿಂಜಾಯರು ವಾನರಮನಿ ಸಾಧ್ಯ ವಾನರಮನಿಡದ ಸಾಧ್ಯ ಈತ ಮುಳಿತ್ ಫಲವಸ್ತು ಉಂಡು ಇಂದಕ್ಕೆ ಪೂರ ಚೀಪ ಉಳಾಯಕೊಂಡು ಏರು ದಿಂಜಾಯರು ನಮ್ಮದು ಸಾಧ್ಯ ಈಜಿ ಅಪಗ ದೇವೇರ್ನ ದೇಬೆರನ್ನ ಕೈದು ನಮ್ಮ ಪಡೆಯೊಂದು ಒಂಜಿ ಚೂರು ಪೊರತು ನಮ್ಮ ಒಂದು ವಾಪಸ್ ದೇವೆರೆಗೆ ಕೊರ್ಪುನ ಉಂಡತ್ತ ಐಕಪುದರು ಪೂಜೆ ಪಂಡದ ಅಂಚಿನ ಪೂಜೆನ ಈ ನಾಗನ ಆರಾಧನೆಗೆ ದಾಯೆ ತಿರು ಕಂಡ ಸುರೂಕಾತ ನಾಗನ ಅನುಗ್ರಹ ಇಜಿ ನಾಂಡ ನಮ್ಮ ಪುತ್ಯರ ಸಾಧ್ಯ ಇತ್ತು ಅಂದ್ರೆ ಸಂತಾನದ ಸಂಬಂಧವಾದಿಪ್ಪು ನಂಚಿನ ಪ್ರಧಾನವೈನ ದೇವೆರು ಏರು ನಾಗ ನಾಗದೇವರು ಅವು ನಾಗದೇಬೆರು ಆ ಜನ್ಮ ಆರ್ಯದಾದ ನಂಕ ತಿಕ್ಕಿ ಕಾರಣ ಸುರೂಖ ಪರ್ಬ ನಾಗರ ಪಂಚಮಿ ಪಂಡದಪ್ಪುಗಾರೇನಿತ್ತದಿರಮ್ಮ ಅಂಚಿನ ನಾಗದೇಬೆರನ ಅನುಗ್ರಹ ಇಜ್ಜಿ ನಾಂಡ ನಮ್ಮ ಶರೀರುಡಿಪ್ಪನಂಚಿನ ಮಾತ ನರಂಬುಲ್ಲ ತೂಲೆ ಅವು ನಾಗನ ಉಂಡು ಬಂಜಿದ ಉಳಾಯಿಪ್ಪು ನಂಚಿನ ಕರ್ಲಿನ ತೂಲೆ ಅವು ನಾಗನ ಉಂಡು ಯೋಚನವಲ್ಪ ಮಲ್ಪನಂಚಿನ ಶಕ್ತಿ ಓಲು ಕೆಂಡವು ತರೆಟ್ಟುಂಡು ತರೆಟ್ಟು ಓಲುಂಡು ಮಿದುಳುಡುಂಡಾ ಮಿದುಲ್ಲ ನಾಗನ ಲೆಕ್ಕನೆ ಪೊಕ್ಕಡೆ ಜತ್ತುಂಡು ಪಾತೇರ್ ನಂಚಿನ ಶಕ್ತಿ ಎಂಚ ಬರ್ಪುಂಡು ಕೆಂಡ ಅವು ನಾಗನ ಲೆಕ್ಕ ಪುಡೇರ್ನವಿರದ ಅವರ ನಾಲಿಗ ಆ ಶಕ್ತಿ ಬರ್ಪುಂಡು ನಮ್ಮ ಉಸಿರಾಟ ಎಂಚ ಉಂಡು ಒಂದು ಕೆಂಡ ಒಂಜಿ ಕ್ಷಣ ಮೌನವಾದ ನಮ್ಮ ಉಸಿರುನು ಕೆಬಿ ಕೆಂಡ ಕೇಂದ ಅವು ನಾಗನ ಸುಯಿಂಪಾಠದ ಲೆಕ್ಕ ಉಂಡು ಅಪ್ಪಗ ಇಂದು ಪೂರ ವಲ್ಪ ಮೂಲ ಶಕ್ತಿ ಹೂವು ಅವು ನಾಗದೇಬೆರು ಎಂದು ಕಣ್ಣೋಡಿ ಅಂಚಿನ ನಾಗದೇಬೆರ್ನ ಕೃತಜ್ಞತಾ ಸ್ವರೂಪಡು ಮಣ್ಣದ ಋಣ ಸಂದಾಯ ಮಲ್ಪೆರ ಬೋಡಾತ್ ನಮ್ಮನಿತ್ಯ ದಿನ ನಾಗದೇಬೆರ್ನ ಆರಾಧನೆ ಮಲ್ತದ ಯೋಚನೆ ಮಲ್ಪುಲೆ ನಾಗದೇಬೆರೇ ಫಲ ಕಣ್ಣದ ತೋಜು ಶಕ್ತಿ ಅತ್ ಭೂಮಿದ ಮೇಲಿಪುನೆ ಮೇಲ್ದಿಪುನೈಕ್ ಸರ್ಪ ಅಂದ ಪಣಪೇರು ಸರತಿ ಇತಿ ಸರ್ಪ ಹರಿದಾಡುಕೊಂಡು ಹೋಗುವುದು ಎಂದು ಪುದರು ಮಣ್ಣದ ಅಡಿಟಿ ಪುನಂಚಿನ ಶಕ್ತಿಗೆ ನಾಗ ಅಂದ ಪುದರು ಯೋಚನೆ ಮಲ್ಪುಲೆ ಒಳ್ಳದ ಮೆತ್ತ ಸೈತೊಂದುಂಡುವ ಒಂದು ಅಂಡ ಐಕ ದಾಯ್ತ ಮಲ್ಪಡು ಕೆಂಡ ಸರ್ಪ ಸಂಸ್ಕಾರ ಮಲ್ಪಡು ಒಂದು ಪಣ್ಪೇರಿ ನಾಗ ಸಂಸ್ಕಾರ ಅಂದ ಪಣ್ ಒಳ್ಳ ಪ್ರತಿಷ್ಠೆ ಒಡುವ ಒಂದು ಅವಳು ಸರ್ಪ ಪ್ರತಿಷ್ಠೆಯಿಂದ ಪಣಪೂಜ್ಜೀರಿ ನಾಗ ಪ್ರತಿಷ್ಠೆಯ ಪಂಡದ ಪಣ್ಪುಲೆ ದಾಯ ಕೆಂಡ ಮಣ್ಣದ ಮೇರಡಿ ಪುನೈಕಲ ಮಣ್ಣಿದ ಅಡಿಟಿಪ್ಪು ನೈಕಲ ಆ ಜಗಜಾಂತರ ವ್ಯತ್ಯಾಸ ಅವುನ ಪುನಚಿನ ಅನುಗ್ರಹದ ಶಕ್ತಿ ಲಾಂಛನೆ ಅಂಚಾತ ಕಣ್ಣು ತೋಜಾಂದ ಇಪ್ಪನಚಿನ ಶಕ್ತಿ ನಮ್ಮ ಪ್ರಾಣ ಪ್ರತಿಷ್ಠೆ ಆರಾಧನೆ ಮಲ್ಪನಂಚಿನ ಒಂದು ಸೌಭಾಗ್ಯ ನನಗೆ ಪ್ರಾಪ್ತಿ ಆತು ಮಣ್ಣದ ಋಣನು ಒಂಜಿ ಯೋಗಭಾಗ್ಯ ಒಂದು ಅವಕಾಶ ಅಂದರೆ ಅಂಚಿನ ಅವಕಾಶ ದಾವರ ಇನ್ನ ತದಿನ ಪೇರತಿ ಬೊಂಡಾತಿ ಬಾಕಿ ಇಂಚಿನ ಪೂರ ವಿಶೇಷವಾಗಿ ಸುವಸ್ತು ಅಂದು ಪೇರು ಅಮೃತ ಸಾಮಾನ ವಸ್ತುಗಳು ಪಂಚ ಅಮೃತ ಅಂದು ಪಂಪೇರು ಪಂಚ ಅಂದ ಪಂಡ ಐನು ಅಂದ ಲೆಕ್ಕ ಅಮೃತ ಅಂದ ಪಂಡ ಚೀಪೆದ ಸತ್ವ ಇತ್ತನವು ಶಕ್ತಿ ಇತ್ತನವು ಒಂದು ಲೆಕ್ಕ ಓ ಪೂರ ಪೇರಾತಿಪು ಕೊಜಪ್ಪು ಲಿಂಬೆದ ಬಳಿ ಪಾಡುದ ಆ ಪೇರಿನ ಅಭಿಷೇಕ ಮಂತಾನಗ ಅವು ಕೊಜಪಾಂಡು ಅವಾಯ್ಬುಕ್ಕ ಚಿಯೇದನೆಯಾದೀಪು ಅವಾಯ್ಬುಕ್ಕ ಸಕ್ಕರೆ ಅದೀಪು ಈತ ಪೂರ ಐನ ಬಗೆತ್ತ ಈ ವಿಶೇಷ ವಸ್ತುಗಳಾಯ್ತು ಉಂಡು ಇನ್ನೇನು ಪಾಡದಾನಗ ಪಂಚ ಅಮೃತ ಪಂಟ್ ಆ ಪಂಚಾಮೃತ ಅಭಿಷೇಕವನ್ನು ಇತರ ನೆರವೇರಿಸಾದ ಈ ಗ್ರಾಮದ ಪ್ರಧಾನ ದೈವ್ಯರಾಯ್ನು ಕಾರ್ತಿಕ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವರು ವಿಶೇಷವಾದ ಈ ಮಣ್ಣು ನನ್ನ ದುಂಬುಗ ಆರಾಧನೆ ಮತ್ತೊಂದು ಬರಿಯರ ದೈವಿ ಮಾತಾ ದೈವಿಶಕ್ತಿಲ್ಲ ತಿಪ್ಪು ಈತ ನೆಟ್ಟ ನಮ್ಮ ಆರಾಧನೆ ಮತ್ತೊಂದು ಇಪ್ಪನಚಿನ ಮಾತ ಶಕ್ತಿಲ್ಲ ತಿಪ್ಪು ಆ ಮಾತ ಶಕ್ತಿ ಇಲ್ಲ ನನ್ನ ದುಂಬುಗ ಆರಾಧನೆ ಮಲ್ಪನಂಚಿನ ಈ ಕುಟುಂಬಡು ಮಾತಿರ್ಲ ಸೇರದು ಒಗ್ಗಟ್ಟೆ ಆರಾಧನೆ ಮಲ್ಪನಂಚಿನ ಯೋಗ ಭಾಗ್ಯ ನಂಗೆ ಪ್ರಾಪ್ತಿ ಆವಡು ನಾಂಡ ಐಕ ಸುರೂಖ ನಮ್ಮ ದಾಯಿತ ಕೇನುಡಾಯಂಕು ಪುರಸೋತುಕುರ್ಲ ಆ ಪಂಡದ ಕೇನುಡಾಯ್ತು ಎಂಕ ಕಾಸು ಕೊರಲೇ ಸಂಪತ್ತು ಕೊರಲ ಪಂಡ ಒತ್ತು ಅಪಕ ದಾಯಿತ ಕೊರು ಆಯ್ನ ದೇಬೆರು ಸುರೂಖಾತ ನಂಕ ಆರಾಧನೆ ಮಲ್ಪುಡು ನಡ ಈ ಶರೀರಗು ಆರೋಗ್ಯವುಡು ಆರೋಗ್ಯನು ಕೊರಲೇ ದೇಬೆರೇ ಪಂಡದು ಸುರೂಖಾತು ಪ್ರಾರ್ಥನೆ ಮಲ್ಪುಡು ಕಾಸು ಕುರಿಯರ ಇತ್ತನಾರ ದೇವೇರತ್ತು ಇಲ್ಲು ಕುರಿಯರ ಇತ್ತನಾರು ದೇವೇರತ್ತು ಗುಡೆತಿ ಜೋಕ್ಲಿನ ಕುರಿಯರ ಇತ್ತನಾರ ದೇವಿರತ್ತು ನಂಕ ಎಂಚ ಶರೀರರು ಕೊರ್ತಿರ ಅವೇ ರೀತಿ ಆತ ಆ ದೇಬೆರನ್ನ ಮನಸ್ಸಿಡಲು ಸಂಕಲ್ಪ ಇಪ್ಪಂಡು ಈ ಕಾಲಗೂ ಹಿಂಬೆಗು ಈತನ ಅನುಗ್ರಹ ಮಲ್ಪಡು ಪಂಡದ ಆ ಅನುಗ್ರಹ ಆರು ಕೊರಡು ನಾಂಡ ನಮ್ಮ ಕೈಟ್ ದಾಯಿತು ಕುರಿಯರ ಸಾಧ್ಯ ಅವು ದೇವೇರಿಗೆ ಅರ್ಪಣೆ ಮಲ್ಪಡು ಯೋಚನೆ ಮಲ್ಪಲೆ ಈ ಕೊಣತ್ತು ಬಂದಾಗ ದಾಯ್ತು ಅವು ಪೇರಿತ್ತು ಅವು ವಾಪಸ್ಸು ಕೊಂಡೊಳಗ ಕೇವಲವಾದ ಪೇರತ್ತು ಅವು ದೇವಿರ್ಲ ತೀರ್ಥ ಪೂ ಕೊಳತು ಕೊರ್ನಗ ದೇವೆರೆಗ್ ಪಾಡ್ನಗ ಅವು ಕೇವಲವಾದು ಪೂ ಹಾರ ಅಂದ್ ಪನ್ಪುವೆರ್ ಆಂಡ ವಾಪಾಸ್ ನಮ ಐಡ್ದ್ ದೆತ್ತೊಂಡಗ ಅವು ಕೇವಲವಾತ್ ಪೂತ ಹಾರ ಆತ್ ನಮ್ಮ ಕಷ್ಟ ಪರಿಹಾರ ಇರಿ ಆತ್ ದಾಯ್ತವೇ ದೇವೆರೆಗ್ ಕೊರಂಡಲ ಐಕ್ ವಾಪಾಸ್ ಒಂಜಿ ಚೂರು ಸೇರ್ಸಾತ್ ವಾಪಾಸು ಕೊರ್ಪೆರತ್ ದೇವೆರ್ ಐಕ್ ಅಗೋಚರ ವಾಯ್ ಎಂಚಿನ ಭಗವಂತ ಶಕ್ತಿ ದೇವೆರ್ ಇತ್ ಪೂರ ಪುದರ್ಡ್ ನಮ ನಿಪುವ ಅಂಚಾತ್ ಇನ್ನಿತ ದಿನ ಕುರ್ನಂಚಿನ ಈ ಮಾತ ಪೂಜೆನ ಸ್ವೀಕಾರ ಮಲ್ತೊಂದಂಚಿನ ಶಕ್ತಿ ನಂಕ ಅನುಗ್ರಹ ಮಲ್ಪಡು ಅಂದ ನಮ್ಮ ಪ್ರಾರ್ಥನೆ ಸುಧು ತಾತು ಮಲ್ಪೊಡಿದೆ ಎಂಚಿನ ಪ್ರಾರ್ಥನೆ ಎರಡನೋ ತೂವೊಂದು ಎರಡನೋ ಏರೇರನೋ ಸುದ್ದಿ ಪಾತಿರೊಂದು ದಾಯ್ತವೋ ಮನಸ್ಸು ಬಡಿಯ ರೈಪು ನಂಚಿನ ಪತ್ತು ಬಗ್ಗೆ ಯೋಚನೆ ಮಲ್ತೊಂದು ಹೆಂಚಿನ ಪ್ರಾರ್ಥನೆ ಯಶಸ್ಸಾಯರ ಸಾಧ್ಯ ಇಂಚಿ ಅಪಗ ಎಂಚಿನ ಪ್ರಾರ್ಥನೆ ಆವಡು ಕರೆಕ್ಟ್ ಪಾಡುನಂಚಿನ ಪೇರು ಆ ಪೇರು ಕಾಯ್ಪನೇದುಂಬು ಎಂಚರೀತಿಯ ರೀತಿಯ ಪಾತ್ರ ಉಂಡ ಆಯ್ತ ದಿಕ್ಕದಿತ್ತು ಆ ಪೇರು ದುಂಬು ನಮ್ಮ ಆ ಕರು ಬುಕ್ಕವರ ಸುರೈಪೇ ಒಂಜಿ ದಾಲ ಕಜವಿತ್ತೋವಡು ಪಾಡ್ನಂಚಿನ ಪೇರು ಹಾಳ ಎರಬಲ್ಲಿ ಪಂಪುಚಿನ ಉದ್ದೇಶ ಮನಸ್ಸು ಪಂಡ ಒಂಜಿ ಪಾತ್ರೆ ಮನಸ್ಸು ಪಂಡ ಪಂಡೆ ಐ ತಿಪ್ಪಿನ ಭಕ್ತಿಯನ್ನು ಅವು ಪೇರು ಈ ಮನಸ್ಸು ಪಂಪುನ ಪಾತ್ರ ಭಕ್ತಿ ಪಂಪರಂಚಿನ ಪೇರು ಪಡದ ಆ ಪಾತ್ರ ಬೇತೆದಾಲ ಪುಳೀತ್ತ ವಸ್ತು ಉಂಡು ಉಂದಾಂಡ ಪುಳಿತ್ತ ವಿಷಯ ಉಂಟುಂದಾಂಡ ಈ ಭಕ್ತಿ ಹಾಳಾತೋಯರಸಾಧ್ಯ ಪೊಸ ಜೋಡುಂಡೆ ನೂ ಗುಡ್ಡದ ಕೊಡಿಟ್ಟು ದಾಯ್ತಾಂಡು ಗೊತ್ತಿಜಿ ಪ್ರಾರ್ಥನೆ ಮಲ್ಪನಗ ಜೋಡು ನೆಂಪಾಂಡು ನಾಂಡ ಬರ್ಪಿ ಜನ್ಮ ನಂಕ್ ಜೋಡುಗವೇ ಜನ್ಮ ಬರ್ತಿ ಜನ್ಮ ಜೋಡ್ದನೇ ಜನ್ಮ ಪ್ರಾಪ್ತ ಆ ಅಪಗ ನಮ್ಮ ದಾಯ್ತ ಚಿಂತನೆ ಮಲ್ಪಡ ಐನೇ ಮನಸ್ಸುಡಿ ಈ ಕ್ಷಣಕ್ಕೂ ಬಾಕಿ ದಾಯ್ತ ಚಿಂತನೆ ಇತ್ತನ್ನೆಲ್ಲ ಬುಡುಡು ಒಂದು ಪಂಚರ್ಗಿ ಮಾತ ಒಂಜಾ ಅಡುಗೆ ದಾಯ್ತು ಒಂಜಾ ಉಡಾಯಿನೆ ಸುರುಕಾತ ಓಡೋಳೋ ತಿರ್ಬಂದಿಪ್ಪು ನಂಚಿನ ಮನಸ್ಸನ್ನು ಕಟ್ಟದುಕೊಳ್ಳುತ್ತೆ ನಮ್ಮ ಹೃದಯದ ಉಳ ಇದೀವೋಡು ಶರೀರದ ಉಳ ಇದೀಡು ಸುರೂ ಕಾಯಿ ನಂಚಿನ ವೀತೆ ಅವು ಮನಸ್ಸನ್ನು ಕಟ್ಟದು ಬಾಡೋಡು ಅವು ಆಯುಬುಕ್ಕ ಅವಾಯುಬುಕ್ಕ ಓಳೋಳೋ ಏರೇರಗೋ ಹಾಕೇರ್ನೋ ದೇರ್ಪೆರ್ನೋ ತೋಜೋ ಇತ್ತು ಕೈ ಕೈದಾಯ್ತ ಉಂಡು ಆ ರಡ್ ಕೈನ ಸೇರ್ಸ ಉಡುಗೆ ದೇಬೆರೆಗೆ ಬೋಡಾತು ದಾಯ್ತವೋ ಯೋಚನೆ ಮಲ್ಪೆರ ಬೋಡಾತು ದಾಯ್ತನೋ ತುಯರ ಬೋಡಾತ್ ಕಣ್ಣದ ರೆಪ್ಪೆದಾಯ್ತ ರಡ್ಡು ದೂರಡು ಉಂಡು ಆ ದೂರೊಡಿ ರೆಪ್ಪಿನ ರೆಪ್ಪೆನ ಸೇರ್ಸಾದು ಒಂಜಿ ಮಲ್ತದ ಕಣ್ಣು ಮುಚ್ಚರೊಡುಗೆ ಪ್ರಾರ್ಥನೆ ಮಲ್ಪೆರ ಬೋಡಾತು ಮನಸ್ಸು ನಮ್ಮ ಹೃದಯದ ಉಳಾಯಿ ಒಂದು ದೂರ ಪೋಯ ಕೈ ನಮ್ಮ ಕಿಷ್ಟಭತ್ತದಲ್ಲಿ ಕಣ್ಣು ರಡ್ಡು ಸೇರ್ಸಾತು ಒಂಜಿ ಮತ್ತದ ಇತ್ತೆ ನಮ್ಮ ಹೃದಯ ಕೇವಲವಾತು ಬೇಟೆದಾಲ ವಸ್ತು ವಿಷಯ ಇತ್ತರ ಸಾಧ್ಯ ಇಜ್ಜಿ ತರೆ ಬಗ್ಗಾತ ಆ ದೇಬೆರನ್ನ ಪಾದ ಮಾತ್ರ ನಂಕು ನೆಂಪವರಾಯಿ ಅಂಚಿನ ಭಕ್ತಿ ಶ್ರದ್ಧಾ ಪುರಸ್ಸರವಾಯಿನೆಂಚಿನ ನಾಗದೇಬೆರನ್ನ ದಿವ್ಯ ಪಾದಾರವಿಂದಲೂ ಪತ್ತೊಂದು ನಮ್ಮ ಮಲ್ಪ ನಂಚಿನ ಪ್ರಾರ್ಥನೆ ಈ ಕುಟುಂಬಗಳು ಹಿಂದೆಡಿದು ದುಂಬು ಆ ಆರಾಧನೆ ಮಲ್ತುಂದಿತ್ತ ಆರಾಧನೆ ನಡೆತೊಂದಿತ್ತಲ್ಲ ಅವೇ ಸ್ವರೂಪದ ಆರಾಧನೆ ನನ್ನ ದುಂಬುಗಳ ಪೊರ್ಲುಡೆ ಆಪಲೆಕ್ಕ ನಿಚಿನ ಒಂದು ಯೋಗಭಜ್ಞನ ಈ ಕುಟುಂಬದ ಅನುಗ್ರಹವಲ್ಪಡು ಸ್ವಾಮಿ ಅವ ತಂದೆ